ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗುರು ಪೂರ್ಣಿಮೆಯ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಗುರು ಪೂರ್ಣಿಮೆ ಪ್ರಬಂಧ ನಿಮಗೆ ಪೂರ್ಣ ಅಂಕ ಪಡಿಬೇಕಾ ಪ್ರಬಂಧ ಬರೆದು? ಹಾಗಾದ್ರೆ ಏನ್ ಮಾಡ್ಬೇಕಂದ್ರೆ ಪೀಠಿಕೆ, ವಿವರಣೆ, ಉಪಸಂಹಾರದೊಂದಿಗೆ ಇನ್ನೇನಿರ್ಬೇಕು ಅಂತಂದಾಗ ಸುಂದರವಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಹಾಗೆ ನಿಮಗೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಇಲ್ಲಿ ಪೀಠಿಕೆ ನೋಡ್ತಾ ಹೋಗೋಣ. ಈ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ವಿವರಣೆ ನೋಡ್ತಾ ಹೋಗೋಣ. ಮೊದಲಲ್ಲಿ ಪೀಠಿಕೆ ಅಂತಕ್ಕಂಥ ಬರಿಬೇಕಾಗತ್ತೆ. ಗುರು ಪೂರ್ಣಿಮೆ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರವಾದ ಹಬ್ಬವಾಗಿದೆ. ಇದು ಗುರುವಿನ ಮಹತ್ವವನ್ನು ಸಾರುವ, ಗುರು ಶಿಷ್ಯರ ಸಂಬಂಧದ ಶ್ರೇಷ್ಠತೆಯನ್ನು ಗೌರವಿಸುವ ದಿನವಾಗಿದೆ. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಈ ಹಬ್ಬವು ಜ್ಞಾನ ದೀಪವನ್ನು ಬೆಳಗಿಸುವ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಸಂದರ್ಭವಾಗಿದೆ. ಭಗವದ್ಗೀತೆಯಂತಹ ಗ್ರಂಥಗಳು ಗುರುವನ್ನು ದೇವರಿಗೆ ಸಮಾನವೆಂದು ಕೊಂಡಾಡಿವೆ ಅಂತಕ್ಕಂಥದ್ದು. ಇದು ಪೀಠಿಗೆ ಈ ರೀತಿ ಬರೀತಾ ಹೋಗಿ, ನಾನು ಈ ರೀತಿ ಬರೆದೇನೆ. ಅದಾದ ನಂತರ ಇಲ್ಲಿ ವಿವರಣೆ ಇದೆಯಲ್ಲ, ವಿವರಣೆಯನ್ನು ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಯಾಕಂದ್ರೆ ಸುಲಭವಾಗಿ ನೋಡಿದ್ರೆ ನಿಮಗೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ ಇದೆ. ಆದ ಕಾರಣ ರೀತಿಯಾಗಿ ಬರ್ತಾ ಹೋಗಿ ಮಕ್ಕಳೇ, ಓಕೆನಾ? ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ನೋಡಿ, ಇತಿಹಾಸ ಮತ್ತು ಮೂಲ ಅಂತಕ್ಕಂಥದ್ದು. ಗುರು ಪೂರ್ಣಿಮೆಯನ್ನು ವೇದವ್ಯಾಸರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಅವರು ವೇದಗಳನ್ನು ವಿಭಾಗಿಸಿ ಮಹಾಭಾರತವನ್ನು ರಚಿಸಿದ ಮಹಾನ್ ಗುರು. ಈ ದಿನವು ಬೌದ್ಧ ಸಂಪ್ರದಾಯದಲ್ಲಿ ಬುದ್ಧನು ತನ್ನ ಶಿಷ್ಯರಿಗೆ ಮೊದಲ ಉಪದೇಶ ನೀಡಿದ ದಿನವೆಂದು ಸ್ಮರಿಸಲಾಗುತ್ತದೆ. ಎರಡನೇ ಪಾಯಿಂಟ್ ನೋಡಿ, ಗುರುವಿನ ಮಹತ್ವ. ಗುರುವು ಜ್ಞಾನ ದೀಪವನ್ನು ಬೆಳಗಿಸುವವನು, ಜೀವನದ ಸಂಕಷ್ಟಗಳಿಂದ ಮಾರ್ಗದರ್ಶನ ನೀಡುವವರು. ಗು ಎಂದರೆ ಅಂಧಕಾರ, ರು ಎಂದರೆ ನಿವಾರಕ. ಗುರುವು ಅಜ್ಞಾನದ ಅಂಧಕಾರವನ್ನು ತೊಡೆದು ಜ್ಞಾನದ ಬೆಳಕನ್ನು ಒಡ್ಡುತ್ತಾನೆ ಅಂತಕ್ಕಂಥದ್ದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ, ಆಚರಣೆ. ಶಿಷ್ಯರು ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸುವುದು, ಪೂಜೆ ಮಾಡುವುದು, ಆಶೀರ್ವಾದ ಪಡೆಯುವರು. ಆಶ್ರಮಗಳಲ್ಲಿ, ಶಾಲೆಗಳಲ್ಲಿ, ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆಸುತ್ತಾರೆ ಅಂತಕ್ಕಂಥದ್ದು, ಓಕೆನಾ? ಅದಾಂತರ ಇಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ, ವಿವಿಧ ಸಂಪ್ರದಾಯಗಳಲ್ಲಿ ಅಂತಕ್ಕಂಥದ್ದು. ಹಿಂದೂ, ಬೌದ್ಧ ಮತ್ತು ಜೈನ ಸಂಪ್ರದಾಯಗಳಲ್ಲಿ ಗುರು ಪೂರ್ಣಿಮೆಯನ್ನು ವಿಶೇಷವಾಗಿ ಆಚರಿಸ್ತಾರೆ, ಅಂದು ಅವರನ್ನು ಸ್ಮರಿಸುತ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ, ಗುರು ಪೂರ್ಣಿಮೆ ಸಂದೇಶ ಅಂತಕ್ಕಂಥದ್ದು. ಈ ಹಬ್ಬವು ಜೀವನದಲ್ಲಿ ಗುರುವಿನ ಮಹತ್ವವನ್ನು ಅರಿಯಲು ಪ್ರೇರೇಪಿಸುತ್ತದೆ.
ಜ್ಞಾನ, ಶಾಂತಿ ಮತ್ತು ಸದಾಚಾರದ ಮಾರ್ಗವನ್ನು ತೋರಿಸುವ ಗುರುವಿನ ಕೃತಜ್ಞತೆಯನ್ನು ಸ್ಮರಿಸುವಂತೆ ಕರೆ ನೀಡುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಕೊನೆಗೆ ಏನೇ ನೋಡ್ತೋಣ, ಉಪಸಂಹಾರ ಅಂತಕ್ಕಂಥದ್ದು. ಗುರು ಪೂರ್ಣಿಮೆಯು ಜ್ಞಾನದ ಬೆಳಕನ್ನು ಹರಡುವ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವಾಗಿದೆ. ಗುರು ಪೂರ್ಣಿಮೆಯಂದು ನಾವೆಲ್ಲರೂ ನಮ್ಮ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ ಮತ್ತು ಅವರ ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ತೆಗಿಲ್ಲ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.